ನಮಸ್ತೆ ಕರುನಾಡಿಗೆ, welcome back to YouTube channel Karunadu Fast Samachara. ನಿನ್ನೆ ಮೊನ್ನೆ ಅಷ್ಟೇ ಬಿಗ್ ಬಾಸ್ ಸೀಸನ್ ಲೆವೆನ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಪ್ರಾರಂಭವಾಗಿ ಎರಡೇ ದಿನ ಆದ್ರೂ ಕೂಡ ಸಖತ್ ಸುದ್ದಿಯಲ್ಲಿದೆ ಬಿಗ್ ಬಾಸ್ ಸೀಸನ್ ಲೆವೆನ್. ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಜಗಳಗಳು ಸ್ಟಾರ್ಟ್ ಆಗಿದ್ದಾವೆ. ಈ ಬಾರಿ ನಾಮಿನೇಷನ್ ಅಂತೂ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಜೋರಾಗಿದೆ ಅಂತ ಹೇಳಬಹುದು. ಹಾಗೆ ಡಿಫ್ರೆಂಟ್ ಕೂಡ ಆಗಿದೆ. ಈ ವಾರದಲ್ಲಿ ಬಿಗ್ ಬಾಸ್ ಸೀಸನ್ ಲೆವೆನ್ ಅಲ್ಲಿ ಅಂದ್ರೆ ದೊಡ್ಡ ಮನೆಯಲ್ಲಿ ಗೌತಮಿ, ಭವ್ಯ, hamsa, ಶಿಶಿರ್ ಮತ್ತು chaitrakundapur, ಯಮುನಾ ಅವರು, ಹಾಗೆ ಜಗದೀಶ್ ಅವರು ಮತ್ತು tukali manasa ಅವರು ಮತ್ತು mokshitapai ಅವರು ಮೊದಲ ವಾರವೇ ನಾಮಿನೇಟ್ ಆಗಿದ್ದಾರೆ. ಈ ನಾಮಿನೇಷನ್ ಮಾಡುವಾಗ ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರ ಮಧ್ಯೆ ಜಗಳ ಜೋರಾಗಿನೇ ಆಗಿದೆ ಅಂತ ಹೇಳಬಹುದು. ಅದ್ಯಾರಂದ್ರೆ Lawyer jagadish ಹಾಗೂ dhanaraj aacharya ವಿರುದ್ಧ. ಹಾಗೆ ನಾಮಿನೇಟ್ ಆದಂತಹ ಸದಸ್ಯರಿಗೆ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ರು. ಅದನ್ನು ಪಾರಾಗಲು ಮೊದಲು ಅವಕಾಶ ಕೂಡ ನೀಡಿರುತ್ತಾರೆ. dhanaraj aacharya ಅವರು ಟಾಸ್ಕ್ ಅನ್ನು ರೆಫ್ರಿ ಆಗಿದ್ದು ನಾಮಿನೇಟ್ ಆಗಿರುವ ಸ್ಪರ್ಧಿಗಳಿಗೆ ಟಾಸ್ಕ್ ಅನ್ನು ಸಂಯೋಜನೆ ಮಾಡಿರುತ್ತಾರೆ. ಆದರೆ ಆ ಸಮಯದಲ್ಲಿ jagadishlawyer ಮತ್ತು ಯಮುನಾ ಅವರು ಟಾಸ್ಕ್ ಇನ್ನು ಆಡ್ತಿರುತ್ತಾರೆ. ಆವಾಗ ಡಿಕ್ಕಿ ಹೊಡೆದಿದ್ದು ಯಮುನಾ ನೆಲಕ್ಕೆ ಬೀಳುತ್ತಾರೆ. ಇಲ್ಲಿಂದ ಜಗದೀಶ್ ಮತ್ತು dhanaraj aacharya ಅವರ ಮಧ್ಯೆ ಜಗಳ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಧನರಾಜ್ ಮತ್ತು jagadishlawyer ಮಧ್ಯೆ ಮಾತುಕತೆ ಜಾಸ್ತಿಯಾಗಿ ಜಗಳ ಜೋರಾಗುತ್ತೆ. ಆಗ jagadishlawyer ಅವರು ಅರ್ಹನಾದಂತಹ ರೆಫ್ರಿ ಇವನಲ್ಲ ಎಂದು ಧನರಾಜ್ ಆಚಾರ್ಯಗೆ ಹೇಳುತ್ತಾರೆ. ಇದಕ್ಕೆ ಕೋಪಗೊಂಡ ಧನರಾಜ್ ಅವರು ಸುಮ್ನೆ ಕೂತ್ಕೊಂತೀಯಾ, ನೀನ್ಯಾರು ಹೇಳೋಕೆ ಎಂದು ಗದರಿದ್ದಾರೆ. ಸದ್ಯಕ್ಕೆ ಇವರಿಬ್ಬರ ಮಧ್ಯೆ ಜಗಳ ಜೋರಾಗಿನೇ ಆಗಿದೆ ಎಂದು ಹೇಳಬಹುದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.